ಬೇರೆ ತರದ ಒಂದು ಸಿನಿಮಾ ಆಗಿರೋದ್ರಿಂದ ಜನಕ್ಕೆ ಕುತೂಹಲ ಜಾಸ್ತಿ ಮೂಡಿ ಬಂದಿದೆ. ರೆಗ್ಯುಲರ್ ಆಗಿ ಹಾಡು, ಫೈಟು ಈ ಥರದ್ದು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ, ಅದು ಯಾವುದೂ ಇಲ್ಲದೆ 2 ಅವರ್ 20 ನಿಮಿಷ ತಮ್ಮನ್ನ ಥಿಯೇಟ್ರಲ್ಲಿ ಕೂರ್ಸಂತ ಬರೀ ಕತೆ ಹಾಗೂ ವಿಭಿನ್ನತೆ ಮೂಡಿರೋಂಥ ಈ 45ನ ಇಡೀ ಕನ್ನಡ ಇಂಡಸ್ಟ್ರಿ ಆಗಲಿ, ಕನ್ನಡದ ಜನತೆ ಅದರಲ್ಲಿರೋಂಥ ವಿಭಿನ್ನತೆನ ತುಂಬ ಇಷ್ಟಪಟ್ಟು ಅವ್ರು ತುಂಬ ಪ್ರೀತಿಸಂತ ನಮ್ಮ ಪ್ರೀತಿಯ ಶಿವರಾಜ್ ಕುಮಾರ್ ಅಣ್ಣ ಅವರು, ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಅವ್ರನ್ನೆಲ್ಲ ತೆರೆ ಮೇಲೆ ನೋಡಿ ಸಂತೋಷ ಪಡ್ತಾ ಇರೋದು ಬಹಳ ಖುಷಿ ಆಗ್ತಿದೆ. ಸ್ಪೆಷಲ್ ಆಗಿ ಕೊನೆಯ 20 ನಿಮಿಷನ ಜನರು ತುಂಬಾ ಅಪ್ಪಿ ಅದನ್ನ ತುಂಬಾ ದೈವಿಕವಾಗಿ ಅದನ್ನ ರಿಸೀವ್ ಮಾಡ್ಕೊಂಡ್ರೆ ನಂಗೆ ಬಹಳ ಖುಷಿಯಾಗಿದೆ. ಈ ಸಿನಿಮಾ ನಾನು ಅವತ್ತಿಂದ ಹೇಳ್ತೀನಿ, ಇದು ನಾನು ಮಾಡಿದ ಸಿನಿಮಾ ಅಲ್ಲ, ಇದು ನನ್ನ ಕೈಯಲ್ಲಿ ಆ ದೈವ ಶಕ್ತಿನೇ ಮಾಡಿಸಿರೋದು. ನನಗೆ ಎಷ್ಟಾಗುತ್ತೆ ಅಷ್ಟು ಶ್ರದ್ಧೆಯಿಂದ 3.5 ವರ್ಷ ಕೆಲಸ ಮಾಡಿದ್ದೀನಿ. ಇನ್ಮೇಲೆ ಈ ಸಿನಿಮಾ ನಿಮ್ಮ ಮಡಿಲಲ್ಲಿದೆ, ನೀವು ಕಾಪಾಡಿ. ಏನಂದ್ರೆ ನಮಗೆ ಗರುಡ ಪುರಾಣದ ಏನು ಈ ಫಿಲ್ಮಲ್ಲಿ ಹೇಳಿದೀವಿ ಅದು ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ತಿಳ್ಕೊಳ್ಳೋಂಥ ವಿಷಯ. ಯಾಕಂದ್ರೆ ಈ ಜನ್ರೇಷನಲ್ಲಿ ಸುಮಾರು ಜನ ಆ ಶಾಸ್ತ್ರಗಳೆಲ್ಲ ಮರ್ತೋಗಿದ್ದಾರೆ. ನಾನು ಕೂಡ ಮರ್ತೋಗಿದ್ದೆ. ನಾನು ನಮ್ಮ ಅಣ್ಣನ ಕಳ್ಕೊಂಡಾಗ ನಾನು ಈ ಶಾಸ್ತ್ರಗಳೆಲ್ಲ ನನ್ನ ಕೈಯಾರೆ ಮಾಡಿದ್ದು. ಸೊ ಆ ಶಾಸ್ತ್ರಗಳು ಎಷ್ಟು ಇಂಪಾರ್ಟೆಂಟು ಒಂದು ಆತ್ಮ ಟ್ರಾವೆಲಿಂಗ್ಗೆ ಅನ್ನೋದು ನನಗೆ ನಮ್ಮ ಗುರುಗಳು ಹೇಳಿದ್ರು. ನಾನು ಅದನ್ನ ನನ್ನ ತಲೆಯಲ್ಲಿದ್ದಾಗ ಯಾಕಿದು ಯಾವತ್ತು ನಮ್ಮ ಜನತೆಗೆ ಎಲ್ಲ ಕಡೆ ರೀಚ್ ಆಗಿಲ್ಲ, ನನಗೆ ಗೊತ್ತಿರಲಿಲ್ಲ. ಯಾಕೆ ಇದನ್ನ ಸಿನಿಮಾ ಮೂಲಕ ಹೇಳಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಭಾರತದ ಸಂಸ್ಕೃತಿ ಇನ್ನೂ ಹೆಚ್ಚೆಚ್ಚಾಗಿ ಯೂತ್ಸ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಈ ಕಾರ್ಯಗಳಂದ್ರೆ ಏನು, ಆ ಕಾರ್ಯದ ಮಹತ್ವಗಳಂದ್ರೆ ಏನು. ಎಲ್ಲರೂ ಗರುಡ ಪುರಾಣ ಅಂದ್ರೆ ಹೆದರ್ಕೊಂತಾರೆ, ಇದು ಹೆದರ್ಕೊಳ್ಳೋ ವಿಚಾರ ಅಲ್ವೇ ಅಲ್ಲ. ಗರುಡ ಪುರಾಣ ಅನ್ನೋದು ಪ್ರತಿಯೊಬ್ಬರು ವಿಷಯ ತಿಳ್ಕೊಂಡ್ರೆ ತಮ್ಮ ಆತ್ಮಾವಲೋಕನ ಮಾಡ್ಕೋಬೋದು. ಹಾಗೂ ನಮ್ಮನ್ನ ಯಾರು ಅಗಲಿರ್ತಾರೆ ಅವರ ಪಯಣಕ್ಕೆ ನಾವು ಇಲ್ಲಿಂದನೇ ಸಹಾಯ ಮಾಡೋಂಥ ಒಂದು ಶಾಸ್ತ್ರವೇ ಗರುಡ ಪುರಾಣ. ಆ ಗರುಡ ಪುರಾಣನ ನಿಮ್ಗೆ ಸಿನಿಮಾದಲ್ಲಿ ತಂದಾಗ ತುಂಬಾ ಬೋರ್ ಮಾಡದೆ ಅದನ್ನು ಹೇಳಿ, ಈ ಕಡೆ ಫ್ಯಾನ್ಸ್ನು ಇಷ್ಟಪಡಿಸಿ ಅದ್ರ ಕಥೆನೂ ಹೇಳಿ ಎಲ್ಲವನ್ನೂ ಪ್ರಯತ್ನ ಪಟ್ಟು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಪಟ್ಟಿರೋದೇ 45. ದಯಮಾಡಿ ನೋಡಿ ಗರುಡ ಪುರಾಣನ ಇನ್ನೂ ಹೆಚ್ಚು ಹೆಚ್ಚಾಗಿ ಯೂತ್ಸ್ಗೆ, ಫ್ಯಾಮಿಲಿಗೆ ಗೊತ್ತಾಗಂಗ್ ಮಾಡಿ.
ಸರ್, ಈಗ ಗರುಡ ಪುರಾಣ ಆಗಿರ್ಲಿ ಅಥವಾ ಕಡೆಯ ಅವತಾರಗಳಾಗಿರ್ಲಿ ಶಿವಣ್ಣಂದು, ಅದಕ್ಕೆ ಮಾಡರ್ನ್ ಟಚ್ ಕೊಡೋದು ಅಂತ ಹೇಳಿದ್ರೆ ಬಹಳ ಸೆನ್ಸಿಟಿವ್ ವಿಚಾರ. ಆ ಕಾನ್ಸೆಪ್ಟ್ ನಿಮ್ಗೆ ಹೆಂಗ್ ಬಂತು ಅಥವಾ ಆ ಏನಾದ್ರೂ ಕಾಂಟ್ರವರ್ಸಿ ಆಗ್ಬಹುದು ಅನ್ನೋ ಐಡಿಯಾ ಏನಾದ್ರೂ ಇತ್ತು
ಇಲ್ಲ, ಗರುಡ ಪುರಾಣದ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಬಹಳಷ್ಟು ಗುರುಗಳ ಹತ್ರ ತಿಳ್ಕೊಂಡೆ. ಆಮೇಲೆ ನಾನೇ ಕೈಯಿಂದ ಅದೆಲ್ಲ ಶಾಸ್ತ್ರೋತ್ತರವಾಗಿ ಮಾಡಿರೋದ್ರಿಂದ ನಾನು ಏನು ಫಿಲಿಮಲ್ಲಿ ಗರುಡ ಪುರಾಣ ತೋರಿಸಿದ್ದೀನಿ ಅದಷ್ಟು ವಿಚಾರಗಳನ್ನ ಎಲ್ಲ ಗುರೂಜಿಗಳ ಹತ್ರ ಕೇಳಿ ಬಹಳಷ್ಟು ಜನರ ಹತ್ರ ಅಪ್ರೂವಲ್ ತಗೊಂಡು ಅದನ್ನ ಮಾಡಿದ್ದೀನಿ. ಸೊ ಯಾರೇ ಇವತ್ತವರೆಗೂ ನೋಡಿದಾರೆ ಎಲ್ರೂ ಆ ಗರುಡ ಪುರಾಣ ಓದಿರೋರೆಲ್ಲರೂ ಹೇಳ್ತಾ ಇದಾರೆ, ಸರ್ ಹೆಂಗೆ ಇದನ್ನ ಇಷ್ಟು ಕರೆಕ್ಟಾಗಿ ಪ್ರತಿಯೊಂದು ವಿಷಯನೂ ಹೇಳಿದ್ದೀರಾ ಅಂತ. ಅದು ಬಹಳ ಸಂತೋಷ ಆಗುತ್ತೆ.
ಸರ್? ನಿಮ್ಮೊಳಗಿರುವ ನಿರ್ದೇಶಕ ಸ್ವಲ್ಪ ತಡವಾಗಿ ಹೊರಗಡೆ ಬಂದ ಅಂತ ಅನಿಸ್ತಾ ಇದೆ.
ನನಗೆ ಗೊತ್ತಿರಲಿಲ್ಲ ಸರ್ ಅದು ನಿರ್ದೇಶಕ ನನ್ನ ಒಳಗಡೆ ಇದಾನೆ ಅನ್ನೋದೇ ನನಗೆ ಇವಾಗ ಇವಾಗ ಗೊತ್ತಾಗಿದ್ದು. ಬಟ್ ನಿರ್ದೇಶಕ ಅನ್ನೋದಕ್ಕಿಂತ ನನ್ನ ಲೈಫ್ ಜರ್ನಿಯಲ್ಲಿ ಸಡನ್ ಆಗಿ ಆಕ್ಸಿಡೆಂಟ್ ಆಗಿ ಕತೆ ಬಂತು. ಇದು ಶಿವಣ್ಣ ಅವ್ರ ಆಶೀರ್ವಾದ ಮಾಡಿದ್ರು. ನಾನೊಬ್ಬ ಫ್ಯಾನ್ ಬಾಯ್ ಆಗಿ ಮೂರು ಜನರನ್ನ ಸೆಲೆಬ್ರೇಟ್ ಮಾಡೋಕ್ಕೆ ಟ್ರೈ ಮಾಡಿದೆ.
ಸರ್, ಯಾರೋ ಫ್ಯಾನ್ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ, ಯಾಕಂದ್ರೆ ಮೂರು ಜನ ಸ್ಟಾರ್ಗಳನ್ನ ತುಂಬಾ ಬ್ಯಾಲೆನ್ಸಿಂಗ್ ಆಗಿ ತೋರ್ಸಿದೀರಾ, ಇಲ್ಲಿದ್ರೆ ಸ್ಟಾರ್ ವಾರು ಫ್ಯಾನ್ಸ್ ವಾರು ಎಲ್ಲ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಹೆಂಗ್ ಸಾಧ್ಯ ಇದು ಅಂತ?
ನಾನು ನೋಡಿದೆ, ಆ ವಿಡಿಯೋ ನೋಡಿದೆ, ಪಾಪ ಭಾಳ ಕ್ಯೂಟಾಗಿ ಹೇಳಿದ್ರು. Thank you so much. ಆ ವಿಮರ್ಶೆ ಅವ್ರು ತಮಾಷೆಯಾಗಿ ಹೇಳಿರ್ಬೋದು, ಬಟ್ ಭಾಳ ಸತ್ಯವಾಗಿ ಹೇಳಿದ್ದಾರೆ. ಆಗ ನಾ ಜವಾಬ್ದಾರಿ ಇತ್ತು ನನಗೆ. ಮೂರು ಜನರು ದೊಡ್ಡ ನಟರು, ಅವ್ರವ್ರಿಗೆ ನಾನು ಏನು ನಾನು ಇಷ್ಟ ಬಂದಂಗೆ ಮಾಡೋಕ್ಕಾಗಲ್ಲ. ಅದನ್ನು ಖಂಡಿತವರು ಬ್ಯಾಲೆನ್ಸ್ ಮಾಡಿದವರು, ಅವ್ರು ಕಂಡಿದ್ದಾರೆ ಅಂದ್ರೆ ಭಾಳ ಖುಷಿ ಆಗುತ್ತೆ.
ಸರ್, ಇದೆಲ್ಲ ಹೊರತುಪಡಿಸಿ Arjun Janya ಅವರು ಈ ರೀತಿಯಾದಂಥ ಕಥೆಯ ಮುಟ್ಟೋದಕ್ಕೆ ಅವರ ಪರ್ಸನಲ್ ಲೈಫಲ್ಲಿ ಆದಂಥ ಕೆಲವೊಂದು ಡಿಸ್ಟರ್ಬೆನ್ಸ್, ಅಂದ್ರೆ ನಿಮ್ಮ ಸಹೋದರನ ಸಾವು ತುಂಬಾ ಕಾಡಿ ಈ ಸಿನಿಮಾ ಮಾಡಿದ್ರಿ ಅಂತ, ನಿಮ್ಗೆ ಅದೇ ಯಾಕೆ ಅಷ್ಟೊಂದು ಕಾಡ್ತು ಅಂತ?
ಹೌದು, ಈಗ ಹೇಳಿದೆ ನಾನು. ಇಲ್ಲ, ಅದೇ ನಾನು ಹೇಳಿದ್ನಲ್ಲ, ಅದು ನಮ್ಮ ಅಣ್ಣನ್ನ ಕಳ್ಕೊಂಡಾಗ ನನ್ನ ಕೈಯಲ್ಲಿ ಇದೇನು ಗರುಡ ಪುರಾಣದ್ದು ಶಾಸ್ತ್ರಗಳು ಮಾಡಿಸಿದ್ರು, ಆ ಶಾಸ್ತ್ರಗಳು ನನ್ ತುಂಬಾ ಹಾಂಟ್ ಮಾಡಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ತುಂಬಾ ಹತ್ರದಲ್ಲಿದ್ರು ನನಗೆ ನಮ್ಮ ಅಣ್ಣ. ನಾನು ಎಮೋಷ್ನಲಿ ಅವ್ರು ಏನ್ ಪಯಣ ಮುಂದಕ್ಕಿದೆ, ಆ ಪಯಣ ತುಂಬಾ ಚೆನ್ನಾಗಿ ಸಾಗ್ಬೇಕು. ನಮ್ ಕಡೆಯಿಂದ ನಾವು ಇಲ್ಲಿ ಜೊತೆಲಿದ್ದಾಗ ಏನೋ ಲೋಪದೋಷಗಳಾಗಿದ್ರು ಅವ್ರು ಬದುಕಿದ್ದಾಗ ನಾವ್ ಎಷ್ಟ್ ಚೆನ್ನಾಗಿ ನೋಡ್ಕೊಂಡ್ವಿ ಅನ್ನೋದು ಮುಖ್ಯ ಅಲ್ಲ. ಅವರು ಸತ್ ಮೇಲೆ ಅವರು ನಾವು ಅಳೋದು ಮುಖ್ಯ ಅಲ್ಲ, ಬದುಕಿದಾಗ ಎಷ್ಟ್ ಚೆನ್ನಾಗಿ ನಾವು ನೋಡ್ಕೊಂತೀವಿ ಅನ್ನೋದು ಮುಖ್ಯ. ಸೊ ಇವೆಲ್ಲವೂ ನನಗೆ ಆ ಗರುಡ ಪುರಾಣದ ನಾನು ಕಾರ್ಯಗಳು ಮಾಡ್ಬೇಕಾದ್ರೆ ಗೊತ್ತಾಗಿದ್ದು. ಆದ್ರಿಂದ ಅದು ಜನತೆಗೂ ಗೊತ್ತಾಗ್ಲಿ, ಯಾಕಂದ್ರೆ ಯೂತ್ಸ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಆ ಶಾಸ್ತ್ರದ ಬಗ್ಗೆ. ಆ ಶಾಸ್ತ್ರ ಬಹಳ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಅದನ್ನ ಫಾಲೋ ಮಾಡಬೇಕು. ಬದುಕಿದ್ದಾಗ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಷ್ಟೇ ನಾವು ಯಾರನ್ನ ಕಳ್ಕೊಂಡಾಗ ಅಷ್ಟು ಜವಾಬ್ದಾರಿಗಳಿದೆ ಅನ್ನೋದು ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಅದು ನಾವೆಲ್ಲರೂ ಸನಾತನಗಳಾಗಿ ಫಾಲೋ ಮಾಡ್ತೀವಿ.
ಸರ್, ಆಚರಣೆಗಳ ಜೊತೆಗೆ ಸಿನಿಮಾ.
ಸರ್, ಮಗಳು ಕೂಡ ಒಳ್ಳೆ ವಿಮರ್ಶಕರು ನೋಡ್ತಾ ಇದ್ವಿ, ಮಗಳ ಅಪ್ಪ ಪ್ರೌಡ್ ಆಫ್ ಅದ್ರ ಬಗ್ಗೆ ಹೇಳೋದಾದ್ರೆ ಮಗಳು.
ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈ 3.5-4 ವರ್ಷದಿಂದ ಫ್ಯಾಮಿಲಿನ ಬಹಳ ದೂರದಲ್ಲಿ ಇದ್ಬಿಟ್ಟಿದ್ದೀನಿ. ಅವ್ರುಗಳು ಏನು ಕಂಪ್ಲೇಂಟ್ ಮಾಡಿಲ್ಲ, ಅವರು ಮಾಡ್ಲಿ ಅಂತ ಬಿಟ್ಟಿದ್ರು. ಬಟ್ ನನ್ನ ಮಗಳು ಫಿಲ್ಮ್ ಮೊನ್ನೆ ನೋಡ್ಬಿಟ್ಟು ಬಹಳ ಖುಷಿ ಪಟ್ರು, ಬಹಳ ಸಂತೋಷ.
ಸರ್, ಮೂವಿ ಜೊತೆಯಲ್ಲಿ ಈಗ ಮ್ಯೂಸಿಕ್ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಹೊಸ ಜಾನರ್ ಅನ್ನ ಕ್ರಿಯೇಟ್ ಮಾಡುವಂತ ಪ್ರಯತ್ನ ಏನಾದ್ರು ಇಲ್ಲಿ ಮಾಡಿದ್ರು?
ಖಂಡಿತ ಸರ್, ಈ ಕಥೆನ ತುಂಬಾ ಹೊಸದಾಗಿರೋದ್ರಿಂದ ಮ್ಯೂಸಿಕ್ಕು ರೆಗ್ಯುಲರ್ ಆಗಿ ಮಾಡೋಕ್ಕಾಗಲ್ಲ, ಒಂದೊಂದು ಒಂದೊಂದು ವೆರೈಟಿನಲ್ಲೇ ತಗೊಂಡೋಗ್ಬೇಕು. ಆದ್ರಿಂದ ಬಹಳ ಟೈಮ್ ತಗೊಂಡು ಮ್ಯೂಸಿಕ್ ಕೂಡ ಮಾಡಿದ್ದೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ಉಪ್ಪಿ ಸರ್ ಟ್ರ್ಯಾಕೇ ಬೇರೆ ಇರುತ್ತೆ, ರಾಜ್ ಸರ್ ಟ್ರ್ಯಾಕ್ ಬೇರೆ ಇರುತ್ತೆ, ಶಿವಣ್ಣಗೆ ಒಂದು 2-3 ಟ್ರ್ಯಾಕ್ ಇರುತ್ತೆ, ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಬೇರೆ ತರ ಇರುತ್ತೆ. ಸೊ ಬಹಳಷ್ಟು ಕೆಲಸ ಮಾಡಿ.